ಶಿವಮೂರ್ತಿ ಕಾಟ್ಕರ್ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಇಂಡಿಯಲ್ಲಿ ಕಟಬು ಕಟಬಾರ್ ಸಮಾವೇಶ ಮಾಡಲಾಯಿತು. karnataka ದಲ್ಲಿ ಕಟಬು ಕಟಬಾರ್ ಸಮಾಜವನ್ನು ಅತ್ಯಂತ ಒಂದು ಚಿಕ್ಕ ಸಮುದಾಯವಾಗಿದ್ದು ಸರ್ಕಾರದಿಂದ ಸಿಗುವ ಸವಲತ್ತುಗಳಿಂದ ವಂಚಿತರಾಗಿರುವ ಏಕೈಕ ಸಮಾಜ ಎಂದರೆ ತಪ್ಪಾಗಲಾರದು ಎಂದು ಹೇಳಿದರು.
ಕಟ್ಟಿದರು. ಈ ಸಂದರ್ಭದಲ್ಲಿ ರಾಜ್ಯದ ಗಣ್ಯರು, ಸಮಾಜ ಪ್ರೇಮಿಗಳಾದ ಸಿದ್ದಯ್ಯನವರು, ಮಹೇಂದ್ರರಾವ್ ಸಾಸ್ಕೇಂದ್ರವರು, ಪಿ ರಾಮಯ್ಯನವರು, ಶ್ರೀನಿವಾಸ್ ಮೂರ್ತಿಯವರು, ಡಾಕ್ಟರ್ ಚನ್ನವೀರ ದೊಡ್ಡಮನಿಯವರು, ಈ ಫಕೀರಪ್ಪರವರು, ಈ ಸಮಾಜ ಸೇವಕ ನಮ್ಮ ವಿಲಾಸ್ ಅಣ್ಣನವರು. ರಂಗದಲ್ಲಿಯೂ ನಮ್ಮ ಸಮಾಜ ಮುಂಚೂಣಿಯಲ್ಲಿ ಇರಬೇಕು ಎಂಬ ಕನಸು ಹೊತ್ತ ಮಹಾಧೀರ ಇವರು. ರಾಜ್ಯದಲ್ಲಿ ಸಮಾಜದ ಅನೇಕ ಹಿರಿಯರ ಜೊತೆ ಸೇರಿಕೊಂಡು ರಾಜ್ಯದ ತುಂಬ ಅಲೆದಾಟ ಪ್ರಾರಂಭಿಸಿ ಯುವ ಬಳಗಕ್ಕೆ ಮಾರ್ಗದರ್ಶನ ಮಾಡುತ್ತಾ ಸಂಘಟನೆಯ ಸಂಚಾಲಕರಾಗಿ ಮುಂದುವರೆದರು. ನಿಸ್ವಾರ್ಥ ಸಮಾಜ ಪ್ರೇಮಿ ವಿಲಾಸರವರು ಸಮಾಜಕ್ಕಾಗಿ ಅಲೆದಾಡುವ ಅಲೆಮಾರಿ ಸಮಾಜ ಸೇವಕ ನಮ್ಮ ವಿಲಾಸಣ್ಣ ಶಿಂದೆ ಅವರು.
ಸವಿಸ್ತಾರವಾಗಿ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ವಿಲಾಸ್ ಶಿಂದೆ ಅವರು ತಮ್ಮ ವಿಷಯವನ್ನ ಮಾಡಿ ಧನ್ಯವಾದಗಳು. ಈಗ ನಾನು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಜನಪ್ರಿಯ ಶಾಸಕರು, ನಮ್ಮದೇ ಆಗಿರ್ತಕ್ಕಂಥ ಜಾತಿಯನ್ನ ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿಗಳಿಗೆ ತಾವು ತಮ್ಮದೇ ಆಗಿರ್ತಕ್ಕಂಥ ತಮ್ಮ ತಾಲೂಕಿನ ಕಟಬು ಸಮಾಜ ಯಾವ ರೀತಿಯಾದ ಜಿಲ್ಲೆಯ ಕಟಬು ಸಮಾಜ ಗುರುತಿಸಿಕೊಂಡು ತಾವು
ಅತ್ಯಂತ ಭಕ್ತಿಯಿಂದ ಮಣೆಮಣಿದು ಪರಮ ಪೂಜ್ಯ ಶ್ರೀ ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಬೇಕಾಗಿರ್ತಕ್ಕಂಥ ಈ ನಗರದ ಖ್ಯಾತ ಉದ್ಯಮಿ, ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಜಗದೀಶ್ ಶೆಟ್ಟಿ ಅವರು ಇರಬೇಕಾಗಿತ್ತು. ಕಾರಣಾಂತರದಿಂದ ಅವರು ಈ ಕಾರ್ಯಕ್ರಮದಲ್ಲಿಲ್ಲ. ನಾನು ಭಗವಂತನ ಪ್ರಾರ್ಥನೆ ಮಾಡ ಈ ಭಾಗದಲ್ಲಿ ಅನೇಕ ಕಾರ್ಯಗಳನ್ನು ಅವರು.
ಗುಲಾಬಿ ಛತ್ರಿ ಸಿಂದಗಿ ತಾಲೂಕಿನ ಕಟಬು ಸಮಾಜ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಛತ್ರಿ ಅವರಿಗೆ ಶಾಂತು ಛತ್ರಿ ಇಂಡಿಯವರು ಸನ್ಮಾನ ಮಾಡಬೇಕು.
ಹನುಮಂತರಾಯ ಕಾಟ್ಕರ್ ಇವರಿಗೆ ಕಾಶಿನಾಥ್ ಕ್ಷತ್ರಿ ಅಜನಾಥ್, ಹನುಮಂತರಾಯ ಕಾಟ್ಕರ್.